ಕರ್ನಾಟಕ ಜೀತದಾಳು ಮತ್ತು ಕೃಷಿ ಕಾರ್ಮಿಕ ಒಕ್ಕೂಟ ಹಾಗೂ ಜೀವಿಕಾ ಸಂಘಟನೆ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅಂಬೇಡ್ಕರ್ ಭವನದಿಂದ ಮೆರವಣಿಗೆ ಹೊರಟು ಆಡಳಿತ ಸೌಧದ ಮುಂಭಾಗ ಜಮಾವಣೆಗೊಂಡು ಮುಖ್ಯಮಂತ್ರಿಗಳಿಗೆ ಮಾನ್ಯ ಶಾಸಕ ಅನಿಲ್ ಚಿಕ್ಕಮಾದು ಮತ್ತು ತಹಸೀಲ್ದಾರ್ ಶ್ರೀನಿವಾಸ್ ರವರ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆ ಕುರಿತು ಜೀವಿಕಾ ರಾಜ್ಯ ಸಂಚಾಲಕ ಉಮೇಶ್ ಬಿ ನೂರಲಕುಪ್ಪೆ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ತನಕ ರಾಜ್ಯಾದ್ಯಂತ ಸುಮಾರು ಏಳು ಸಾವಿರ ಮಂದಿ ಜೀತ ವಿಮುಕ್ತಿಯಾಗಿದ್ದಾರೆ. ಆದರೆ ಜೀತ ಪದ್ಧತಿ ರದ್ದತಿ ಕಾನೂನಿನ ಪ್ರಕಾರ ಹಾಗೂ ಕರ್ನಾಟಕ ಸರ್ಕಾರದ ಎರಡು ಸಾವಿರದ ಆರರ ಜೀತಮುಕ್ತರ ಕ್ರಿಯಾ ಯೋಜನೆ ಪ್ರಕಾರ ಸಿಗಬೇಕಾದ ಸಮಗ್ರ ಪುನರ್ವಸತಿ ಅಂದರೆ ಪರಿಹಾರ, ಮಾಶಾಸನ, ಕಾಂಪರ್ಸ್ ನಿಧಿ, ನಿವೇಶನ, ವಸತಿ, ಲೈನ್ ಡಿಪಾರ್ಟ್ಮೆಂಟ್ನಿಂದ ವಿವಿಧ ಸೌಲಭ್ಯಗಳು, ಬ್ಯಾಂಕುಗಳಿಂದ ಸಿಗಬೇಕಾದ ಸಾಲ ಸೌಲಭ್ಯಗಳು ಸಿಗದೆ ಬಿಡುಗಡೆಗೊಂಡ ಜೀತ ಮುಕ್ತರ ಜೀವನ ಅತಂತ್ರ ಸ್ಥಿತಿಯಲ್ಲಿದೆ. ಮೈಸೂರು ಜಿಲ್ಲೆಯಲ್ಲಿ ಇದುವರೆಗೂ ಸುಮಾರು ಸಾವಿರದ ನೂರ ಐವತ್ತೈದಕ್ಕೂ ಹೆಚ್ಚು ಜನರು ಜೀತಮುಕ್ತರಾಗಿದ್ದು, ಇವರಿಗೆ ಸರ್ಕಾರದಿಂದ ಪರಿಹಾರ ಮತ್ತು ಪುನರ್ವಸತಿ ಸೌಲಭ್ಯಗಳು ಸರಿಯಾಗಿ ಮತ್ತು ಸಕಾಲಕ್ಕೆ ಸಿಗದೆ ಜೀತಮುಕ್ತರ ಜೀವನ ನಿರ್ವಹಣೆ ಅತ್ಯಂತ ಕಷ್ಟಕರವಾಗಿದೆ ಎಂದು ತಿಳಿಸಿದರು.
ಆದ್ರೆ ಪರಿಹಾರ ಪುನರ್ವಸತಿಯನ್ನು ಕೊಡುವಲ್ಲಿ ಎಲ್ಲ ಒಂದ್ ಕಡೆ ವಿಳಂಬ ಆಗಿರ್ತಕ್ಕಂಥದ್ದು ನಮ್ಗೆ ಅತ್ಯಂತ ನೋವಿನ ಸಂಗತಿ ಆಗಿದೆ. ಈಗ ಸಾವಿರದ ಒಂಬೈನೂರ ಎಪ್ಪತ್ತಾರರ ಜೀತ ಕಾನೂನು ಮತ್ತು ಎರಡ್ ಸಾವಿರದ ಆರರ ಕರ್ನಾಟಕ ಸರ್ಕಾರದ ಕ್ರಿಯೋಜನೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಒಬ್ಬ ಜೀತಾಳವನ್ನ ವಿಮುಕ್ತಿಗೊಳಿಸಿದ ತಕ್ಷಣನೇ ಒಂದು ತಿಂಗಳೊಳಗಡೆ ಅವನಿಗೆ ಸಮಗ್ರ ಪುನರ್ವಸತಿಯನ್ನ ಮನೆ ಇರ್ಬೋದು, ನಿವೇಶನ ಇರ್ಬೋದು, ಕಾರ್ಪಸ್ ಫಂಡ್ ಇರ್ಬೋದು, ಮಾಸಾಸನ ಇರ್ಬೋದು, ಮತ್ತೆ ಸರ್ಕಾರದಿಂದ ಬರ್ತಕ್ಕಂಥ ಎಂಬತ್ತು ಸಾವಿರ ಹಣವನ್ನು ಕೂಡ ಕೊಟ್ಟು ಮತ್ತೆ ಅವನು ವಾಪಸ್ ಜೀತಕ್ಕೆ ಹೋಗ್ಬಾರ್ದಂಗೆ ನೋಡ್ಕೊಳ್ಬೇಕಾದದ್ದು ನಿಮ್ಮ ಆದ್ಯ ಕರ್ತವ್ಯ ಅಂತ ಹೇಳಿ ಕಾನೂನು ಸ್ಪಷ್ಟವಾಗಿ ಹೇಳ್ತಾ ಇದೆ.
ಪ್ರತಿಭಟನೆ ಉದ್ದೇಶಿಸಿ ಒಕ್ಕೂಟದ ರಾಜ್ಯಾಧ್ಯಕ್ಷ ಮಹದೇವ್, ಮಾಜಿ ಅಧ್ಯಕ್ಷ ಶಿವಣ್ಣ, ಜಿಲ್ಲಾ ಸಂಚಾಲಕ ಬಸವರಾಜ್, ತಾಲೂಕು ಸಂಚಾಲಕ ಚಂದ್ರಶೇಖರ್ ಮೂರ್ತಿ, ದಲಿತ ಮುಖಂಡರಾದ ಮುದ್ದುಮಲ್ಲಯ್ಯ, ಹೈರಿಗೆ ಶಿವರಾಜ್, ಪ್ರಸನ್ನ ಕಾಡುಮನೆ ಮಾತನಾಡಿದರು.
ನಮ್ಮ ಉದ್ದೇಶ ಇಷ್ಟೇ, ಕಾರ್ಮಿಕರಿಗೆ ಸಿಕ್ಕುವಂತ ಸವಲತ್ತುಗಳನ್ನ ವಿಳಂಬ ಮಾಡದ ಕಾರಣ ನಾವು ಈ ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಇಲ್ಲಿ ನಮಗೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಸುಮಾರು ರಾಜ್ಯಾದ್ಯಂತ ಎರಡ್ ಸಾವಿರ ಜನ ಬಿಡುಗಡೆ ಆಗಿದ್ದಾರೆ. ಹಾಗಾಗಿ ಇದುವರೆಗೆ ಪರಿಹಾರ ಪುನರ್ವಸತಿ ಅವರಿಗೆ ತಲುಪಿಸದ ಕಾರಣ ಈಗ ಆ, ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಹಾಗೇನೆ ನಮ್ಮ Hd kote ತಾಲೂಕಲ್ಲಿ ನೂರ ಸಾವಿರದ ನೂರ ಐವತ್ತು ಜನರು ಕೂಡ ಬಿಡುಗಡೆ ಆಗಿದ್ದಾರೆ. ಇಲ್ಲಿ ಸುಮಾರು ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಒಂದು ಏಳ್ನೂರ ಐವತ್ತೈದು ಜನಕ್ಕೆ ಪರಿಹಾರ ಸಿಕ್ಕಿದೆ. ಮತ್ತೆ ಒಂದು ಇನ್ನೂರ ಎಂಬತ್ನಾಲ್ಕು ಜನಕ್ಕೆ ಹದಿನಾಲ್ಕರಿಂದ ಇನ್ನೂರ ಐವತ್ತೆಂಟು ಜನಕ್ಕೆ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪರಿಹಾರ ಆ, ಮಾಸಾಸನ ಸಿಕ್ಕಿದೆ.
ಪ- ಸಂಪೂರ್ಣ ಪರಿಹಾರ ಸಿಕ್ಕಿಲ್ಲ. ಹಾಗೆ ನಮ್ಮಿಲ್ಲಿ ತುಂಡು ಭೂಮಿ ಇರೋಂಥವ್ರು ಜೀತ ಮುಕ್ತರಿಗೆ ಸುಮಾರು ಹಲವಾರು ಸಮಸ್ಯೆಗಳಿದೆ ತಾಲೂಕಲ್ಲಿ. ಆ ಸಮಸ್ಯೆಗಳ ಕುರಿತು ನಾವು ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದೀವಿ.
ಜೀತ ಮುಕ್ತರಿಗೆ ನಾವು ಜೀತ ಮಾಡ್ತಾ ಇದ್ರು ಕೂಡ, ಸರ್ಕಾರ ಗುರುತಿಸಿದ್ರು ಕೂಡ ಇನ್ನೂ ಅವ್ರಿಗೆ ಸರಿಯಾದ ರೀತಿ ಮನೆ ಇಲ್ಲ. ಸಣ್ಣ ಪುಟ್ಟ ಭೂಮಿಗಳಿದ್ರ ಇದ್ರು ಆ ಭೂಮಿಗಳಿಗೆ ಎಸ್ ಸಿ ಎಸ್ ಟಿ ನಿಗಮಗಳಿಗೆ ಅರ್ಜಿ ಹಾಕಿದ್ರು ಕೂಡ ಅವ್ರಿಗೆ ಜೀತ ಮುಕ್ತರಿಗೆ ಮೊದಲನೇ ಆದ್ಯತೆ ಕೊಡಬೇಕು ಅಂತ ಸಾವಿರದ ಒಂಬೈನೂರ ಎಪ್ಪತ್ತಾರರ ಕಾನೂನು ಹೇಳ್ತಾ ಇದ್ರು ಕೂಡ ಜೀತ ಮುಕ್ತರಿಗೆ ಸರಿಯಾದ ರೀತಿ ಸೌಲಭ್ಯಗಳನ್ನ ಕೊಡೋದ್ರಲ್ಲಿ ಸರ್ಕಾರ ಮತ್ತು ಸರ್ಕಾರದ ಇಲಾಖೆಯ ಅಧಿಕಾರಿಗಳು ಇಲಾಖೆ ಅಧಿಕಾರಿಗಳು ಸರ್ಕಾರದ ಅಲ್ಲ ನಮ್ಮ ಜೀತ ಮುಕ್ತರನ್ನ ಒಂಥರ ಬೇರೆ ಕೇವಲವಾಗಿ ನೋಡ್ತಕ್ಕಂಥ ಸಂದರ್ಭ ನಾವು ಈಗಲೂ ಕೂಡ ನೋಡ್ತಾ ಇದ್ದೀವಿ.
ಸರ್, ಓಡಾಡ್ಬೇಡಿ ಸರ್.
ಇದೇ ಸಂದರ್ಭದಲ್ಲಿ ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದ ಶಾಸಕ ಅನಿಲ್ ಚಿಕ್ಕಮಾದು ಮನವಿ ಸ್ವೀಕರಿಸಿ, ಜೀವಿಕ ಸಂಘಟನೆ ನಮ್ಮ ತಾಲೂಕಿನಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಉತ್ತಮವಾದ ಕೆಲಸ ಮಾಡುತ್ತಿದ್ದು, ಸಂಘಟನೆಯ ಎಲ್ಲಾ ಕೆಲಸದಲ್ಲಿಯೂ ನಾನು ಜೊತೆಗಿರುತ್ತೇನೆ. ಮತ್ತೆ ನೀವು ಸಲ್ಲಿಸಿರುವ ಬೇಡಿಕೆಗಳನ್ನು ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನ ಲೆಟರ್ ಹೆಡ್ನಲ್ಲಿ ಸಲ್ಲಿಸಿ ಅಧಿವೇಶನದಲ್ಲಿ ಪ್ರಶ್ನೆ ಮಾಡುತ್ತೇನೆಂದು ಭರವಸೆ ನೀಡಿದರು. ಬಳಿಕ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಜಿಲ್ಲಾ ಸಂಚಾಲಕ ಜೀವಿಕಾ ಬಸವರಾಜ್, ಚಂದ್ರಶೇಖರ್ ಮೂರ್ತಿ, ಶಿವರಾಜ್, ನಟರಾಜ್, ಶ್ರೀನಿವಾಸ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಅದರಿಂದ ಇವತ್ತು ಆ, ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಇರ್ತಕ್ಕಂಥ ಆ, ಉಮೇಶ್ ಅಣ್ಣ ಅವರು, ಬಸವರಾಜ್ ಅಣ್ಣ ಅವರು, ಮುನಿಮಲ್ಲಯ್ಯ ಅವರು, ಆ, ನಮ್ಮ ಐದು ಶಿವರಾಜಣ್ಣ ಅವರು, ಚಂದ್ರಶೇಖರ್ ಅವರು, ಆ, ಮಹಾದೇವ್ ಅವರು, ಶಿವಣ್ಣ ಅವರು, ಆ, ಮಲ್ಲಿಗಮ್ಮ ಅವರು ಎಲ್ಲರೂ ಕೂಡ ಆ, ಈ ಸಂಘಟನೆ ಮುಖಾಂತರ ತಾವು ಆ, ತಾಲೂಕಿನಲ್ಲಿ ತಾವು ಮೆಮೊರಂಡಮ್ ನಾವು ತಾವು ಕೊಟ್ಟಿದ್ದೀರಿ. ಈಗ ಆಲ್ರೆಡಿ ರಾಜ್ಯದಲ್ಲಿ ಬಜೆಟ್ ಕೂಡ ನಡೆದಿದೆ. ಏಳನೇ ತಾರೀಕು ಬಜೆಟ್ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ನಮ್ಮ ಸರ್ಕಾರ ಬಹಳ ಅತ್ಯುತ್ತಮವಾದಂತ ಕೆಲಸವನ್ನ ನಾವು ಬಡವರ ಪರವಾಗಿ, ರೈತರ ಪರವಾಗಿ, ದೀನ ದಲಿತರ ಪರವಾಗಿ ನಾವು ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತೀವಿ. ಈಗ ಆಲ್ರೆಡಿ ಇರ್ತಕ್ಕಂಥವ್ರಿಗೆ ಆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಮಾತನ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಜೀತ ಆ, ದಿಂದ ಹೊರಗಡೆ ಬರಕ್ಕೆ ಒಂದು ಆ, ಶಾಸನನ ರಚನೆಯನ್ನ ಮಾಡಿ, ಒಂದು ರೂಲ್ಸ್ ನ ಮಾಡಿ, ಆ, ಪ್ರತಿಯೊಂದಕ್ಕೂ ಕೂಡ ಒಂದು ಕಾನೂನನ್ನ ತಂದು ತಾವು ಜೀತದಿಂದ ಹೊರಗಡೆ ಬರಬೇಕು ಅಂತ ಹೊಸ ಕಾನೂನನ್ನು ತಂದು ಇವತ್ತು ಪ್ರಯತ್ನವನ್ನ ಪಟ್ಟಿದ್ದಾರೆ. ಅದರಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್.
ಯಾಕಂದ್ರೆ ಹೆಣ್ಮಕ್ಳಿಗೂ ಕೂಡ ಹಕ್ಕನ್ನ ಕೊಟ್ಟಿರ್ತಕ್ಕಂಥದ್ದು, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂಬ ಹೋರಾಟವನ್ನ ನಡೆಸಿ ಒಂದು ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮೆಲ್ಲರಿಗೂ ಕೂಡ ನೀಡಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರಗಳು ಬಂದಂತ ಸಂದರ್ಭದಲ್ಲಿ ಆ ಕೆಲವೊಂದು ಎಲ್ಲರಿಗೂ ಕೂಡ ಅಧಿಕಾರಿ ಆ, ಅವಧಿಯಲ್ಲಿ ಒಂದು ಕಡೆ ಆ ಕೆಲವರಿಗೆ ಅನುಕೂಲ ಆಗ್ಬೋದು, ಕೆಲವರಿಗೆ ಅನಾನುಕೂಲ ಆಗ್ಬೋದು. ಈಗ ಆಲ್ರೆಡಿ ನಾವು ನಮ್ಮ ಕಾ- ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ.